ಮುನಿಸು ಮರೆತು ಮತ್ತೆ ಒಂದಾದ್ರ ರೆಡ್ಡಿ ಶ್ರೀರಾಮುಲು ಅನ್ನುವಂತಹ ಪ್ರಶ್ನೆ ಎದುರಾಗುತ್ತೆ. ನೋಡಿ, ಶ್ರೀರಾಮುಲು ರೆಡ್ಡಿಯ ಕೈ ಹಿಡಿದು ಮೇಲೆತ್ತಿದ್ದಾರೆ ವಿಜಯೇಂದ್ರ. ಎಸ್, ಕೊಪ್ಪಳದ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ನಡೆದಂತಹ ಘಟನೆ ಇದು. ಸಭೆಯಲ್ಲಿ ಭಾಗಿಯಾಗಿರ್ತಾರೆ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ. ರೆಡ್ಡಿ ಪಕ್ಕದ ಸೀಟನ್ನೇ ಶ್ರೀರಾಮುಲುಗೆ ಬಿಜೆಪಿ ಕಾಯ್ದಿರಿಸಿದ್ದು, ರೆಡ್ಡಿ ರಾಮುಲು ಒಗ್ಗೂಡಿಸೋದಕ್ಕೆ ಬಿಜೆಪಿ ಮೊದಲೇ ಪ್ಲಾನ್ ಮಾಡ್ಕೊಂಡು ಹಾಗೆ ಕಾಣಿಸುತ್ತೆ. ಕೊಪ್ಪಳದಲ್ಲಿ ಇವತ್ತು ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಭಾಗಿಯಾಗಿದ್ರು. ಜನಾರ್ದನ ರೆಡ್ಡಿ ಪಕ್ಕದ ಸೀಟನ್ನೇ ಶ್ರೀರಾಮುಲುಗೆ ಬಿಜೆಪಿ ಕಾಯ್ದಿರಿಸಿದ್ದು, ರೆಡ್ಡಿ ರಾಮುಲು ಒಗ್ಗೂಡಿಸೋದಕ್ಕೆ ಮೊದಲೇ ತಯಾರಿ ಮಾಡಿದ್ದ ಬಿಜೆಪಿ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ವಿಜಯೇಂದ್ರ ಬರ್ತಿದ್ದಂತೆ ಇಬ್ಬರನ್ನ ಕೈ ಹಿಡಿದು ಮೇಲೆತ್ತಿದ್ದಾರೆ. ರೆಡ್ಡಿ ರಾಮುಲು ಹಸ್ತಲಾಘವ ಅಂದ್ರೆ ಕೈ ಕೈ ಮಿಲಾಯಿಸಿದಾಗ ಘೋಷಣೆಯನ್ನ ಕೂಗಿರುವಂಥದ್ದು ಕಾರ್ಯಕರ್ತರು. ಗಂಗಾವತಿ ತಾಲೂಕಿನ ಮರಳಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದಂತಹ ಸಭೆ ಇದು. ಕೊಪ್ಪಳ, ಬಳ್ಳಾರಿ, ವಿಜಯನಗರ, ರಾಯಚೂರು ವಿಭಾಗದ ಬಿಜೆಪಿ ಸಂಘಟನಾ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಕೈ ಹಿಡಿದು ವಿಜಯೇಂದ್ರ ಮೇಲೆತ್ತಿರುವಂಥದ್ದು ಕೊಪ್ಪಳದ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸಭೆಯಲ್ಲಿ ಇವತ್ತು ಇಬ್ಬರು ಕೂಡ ಭಾಗಿಯಾಗಿರ್ತಾರೆ. ರೆಡ್ಡಿ ಪಕ್ಕದ ಸೀಟನ್ನೇ ಬಿಜೆಪಿ ಶ್ರೀರಾಮುಲುಗೋಸ್ಕರ ಕಾಯ್ದಿರಿಸಿರುತ್ತೆ. ಇನ್ನು ರೆಡ್ಡಿ ರಾಮುಲು ಒಗ್ಗೂಡಿಸೋದಕ್ಕೆ ಬಿಜೆಪಿ ಮೊದಲೇ ಪ್ಲಾನ್ ಮಾಡ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಕೊಪ್ಪಳದಲ್ಲಿ ಬಿಜೆಪಿ ಸಂಘಟನಾತ್ಮಕ ಸಭೆಯಲ್ಲಿ ಇವತ್ತು ನಡೆದಿರುವಂತಹ ಘಟನೆ ಇದು. ಇನ್ನು ವಿಜಯೇಂದ್ರ ಬರ್ತಿದ್ದಂತೆ ಒಂದ್ ಕಡೆ ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿಯವರ ಕೈಯನ್ನ ಹಿಡಿದು ಮೇಲಕ್ಕೆ ಕೂಡ ಎತ್ತಿದ್ದಾರೆ. ನೀವು ಕೂಡ ಅದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ರೆಡ್ಡಿ ರಾಮುಲು ಹಸ್ತಲಾಘವ ಮಾಡ್ತಿದ್ದಂತೆ ಅಲ್ಲಿರುವಂತಹ ಕಾರ್ಯಕರ್ತರು ಕೂಡ ಘೋಷಣೆಯನ್ನ ಕೂಗಿರುವಂಥದ್ದು. ಗಂಗಾವತಿ ತಾಲೂಕಿನ ಮರಳಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವಂತಹ ಸಭೆ ಇದು. ಈ ಸಭೆಯಲ್ಲಿ ಶ್ರೀರಾಮುಲು ರೆಡ್ಡಿ ಕೈ ಹಿಡಿದು ಮೇಲೆತ್ತಿದ್ದಾರೆ ವಿಜಯೇಂದ್ರ.
ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರಾಜ್ಯಾಧ್ಯಕ್ಷರಾದ BY Vijayendra ಅವರಿಗೆ ಭಾರತ್ ಮಾತಾ ಕಿ. ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರಾಜ್ಯಾಧ್ಯಕ್ಷರಾದ BY Vijayendra ಅವರಿಗೆ ಭಾರತ್ ಮಾತಾ ಕಿ. ಹೆಮ್ಮೆಯ ಪ್ರಧಾನಿ ನರೇಂದ್ರ.